Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಆ್ಯಂಡ್ ಇವತ್ತು ಸಂಡೇ, ಸೊ ಭಾನುವಾರ ಆಗಿರೋದ್ರಿಂದ ಮನೇಲಿ ಸಿಕ್ಕಾಪಟ್ಟೆ ಕೆಲಸ. ಅಂದರೆ ಫಾರ್ಮ್ ಹೌಸ್ ಓಪ್ನಿಂಗ್ ಇದೆಲ್ಲ, ಸೊ ಸ್ವಲ್ಪ ಕೆಲಸ ಜಾಸ್ತಿ ಇದೆ ಮನೇಲಿ. ಪಾಪು ಬೇರೆ ಇರೋದ್ರಿಂದ ಎರಡೂ ಮ್ಯಾನೇಜ್ ಮಾಡಬೇಕಲ್ಲ. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಅದಾದಮೇಲೆ ನಮ್ಮಮ್ಮ ಬಂದಿದ್ದರು. ನಮ್ಮ ಮಾವರಿಗೆ ಹುಷಾರಿರಲಿಲ್ಲ, ಸೊ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದರು. ಅದೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ, ಅಟ್ಯಾಚ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಅದಾದಮೇಲೆ ದೀಪಾವಳಿಗೆ ನಮ್ಮಮ್ಮ ಪದ್ದುಗೆ ಅಂತ ಒಂದು ಡ್ರೆಸ್ ಕೊಡಿಸಿದ್ದಾರೆ ಗಿಫ್ಟು. ಸೊ ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಅಷ್ಟೇ. ಆ್ಯಂಡ್ ಸೊ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ನೋಡಿ ನೋಡಿ, ಇದೆ ನಮ್ಮಮ್ಮ ಪದ್ದುಗೆ ಅಂತ ಒಂದು ಚೂಡಿದಾರ್ ತೊಗೊಂಬಂದಿದ್ದಾರೆ. ಅವಳ ಹತ್ರ ಚೂಡಿದಾರೆಲ್ಲ ಇರಲಿಲ್ಲ, ಸೊ ಅವಳ ಹತ್ರ ಜಾಸ್ತಿ ಡ್ರೆಸ್ ಇದ್ದೆ, ಹಂಗಾಗಿ ನಾನು ಹೊಸದು ಜಾಸ್ತಿ ತೊಗೊಳಕ್ಕೆ ಹೋಗಿರಲಿಲ್ಲ. ಇದು ದೀಪಾವಳಿಗೆ ಇರಲಿ ಅಂತ ನಮ್ಮಮ್ಮ ಕೊಡಿಸಿದ್ದಾರೆ ಅವಳಿಗೆ ಅಂತ. ಫಸ್ಟ್ ದೀಪಾವಳಿ ಅಲ್ಲ, ಅವಳಿಗೆ ಮೊದಲನೇ ವರ್ಷ ದೀಪಾವಳಿ ಅಂತ ಹೇಳಿ ಕೊಡಿಸಿದ್ದಾರೆ. ಆ್ಯಂಡ್ ಪ್ಯಾಂಟ್ ನನಗೆ ತುಂಬ ಇಷ್ಟ ಆಯಿತು, ಸೊ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಹಬ್ಬದ ದಿನ ಮಂಗಳವಾರ ಲಕ್ಷ್ಮೀ ಪೂಜೆ ಇರುತ್ತಲ್ಲ, ಅವತ್ತು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಕಿದಾಗ ಅವಳು ಹೇಗೆ ಕಾಣ್ತಾಳೆ ಅಂತ ತೋರಿಸ್ತೀನಿ. ಆ್ಯಂಡ್ ಸ್ವಲ್ಪ ದೊಡ್ಡದಿದೆ ಸೈಜು, ಬಟ್ ಪರವಾಗಿಲ್ಲ, ಒಂದು ಸಲ ಹಾಕಿ ಎತ್ತಿಟ್ಟರೆ ಮತ್ತೆ ಸ್ವಲ್ಪ ದೊಡ್ಡೋಳಾದ್ಮೇಲೆ ಹಾಕ್ಲಿಕ್ಕೆ ಬರುತ್ತೆ. ಸೊ ಹೀಗೆ ಎಲ್ಲ ಅಜ್ಜಿಯಂದ್ರು ಪ್ರೀತಿ ಮೊಮ್ಮಕ್ಕಳಿಗೆ. ಸೊ ನಮ್ಮಮ್ಮ ಬಂದಿದ್ರಂದು ಬೆಳಗ್ಗೆ ಉದ್ದಿನ ವಡ ಮಾಡಿದ್ವಲ್ಲ, ಹಿಟ್ಟು ಹಾಗೆ ಎತ್ತಿಟ್ಟಿತ್ತು, ಇನ್ನೂ ಜಾಸ್ತಿ ಹಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅವ್ರು ಬಂದಿದ್ದಾರೆ ಅಂತ ನಮ್ಮ ಅತ್ತೆ ಮಾಡ್ತಾಯಿದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಸಂಜೆ ಬಂದಿದ್ದರು ನಮ್ಮಮ್ಮ, ಹಾಗಾಗಿ ಸೊ ವಡ ಮಾಡಿ ಚಟ್ನಿ ಇತ್ತು. ಸೊ ವಡ ಚಟ್ನಿ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ಸಾಯಂಕಾಲ. ಸೊ ಮಳೆ ಬೇರೆ ಬರೋ ಥರ ಆಗಿತ್ತು, ಅದಕ್ಕೋಸ್ಕರ. ಆ್ಯಂಡ್ ನಮ್ಮಮ್ಮ ನೋಡಿ ಕೆಳಗೆ ಕೂತ್ಕೊಂಡಿದ್ರು. ಮೇಲೆ ಕೂತ್ಕೊಳ್ರಿ ಅಂದರೆ ಕೇಳ್ತಾ ಇಲ್ಲ, ಕೆಳಗೆ ಕೂಡ್ತೀನಿ ಎಂದು. ವೀಡಿಯೋ ಮಾಡ್ತಿರೋಕ್ಕೆ ನಮ್ಮಮ್ಮ ಕಾಮಿಡಿ ಮಾಡ್ತಿದ್ರು, ಏನು ವೀಡಿಯೋ ತೊಗೊತಿದ್ಯಾ ಅಂತ. ನಾನು ತಮಾಷೆ ಮಾಡ್ತಾಯಿದ್ದೆ, ಇಲ್ಲ ನನ್ನ ಮಗಳದ್ದು ತೊಗೊತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡು ನಮ್ಮಮ್ಮ ಆಮೇಲೆ ಸಂಜೆ ಮನೆಗೆ ಲೇಟಾಗಿ ಹೋದರು.